ನಮ್ಮ ಸೊಸೈಟೀಲಿ ಕೆಲವು ಜನ ಇದ್ದಾರೆ. ಅವ್ರು ಹೆಂಗೆ ಅಂತಂದರೆ, ನಾವು ಏನು ಮಾಡಿದರೂ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಆ್ಯಂಡ್ ನಾವು ಮಾಡಿದ್ರಲ್ಲೆಲ್ಲ ತಪ್ಪು ಹುಡ್ಕೋದನ್ನೇ ಮಾಡ್ತಿರ್ತಾರೆ. ಅಂಥವ್ರಿಗೆ ಏನು ಮಾಡ್ತೀರಾ ಅನ್ನೋದನ್ನು ನೀವು ಕಮೆಂಟಲ್ಲಿ ಹೇಳಿ. Okay, moving on to my point of view, ನಾನೇನು ಮಾಡ್ತೀನಪ್ಪ ಅಂತಂದರೆ, ಅಂಥವರಿಂದ ಎಷ್ಟು ಸಾಧ್ಯನೋ ಅಷ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ. ಆ್ಯಂಡ್ ನೀವು ಕೂಡ ಇದನ್ನೇ ಮಾಡಿದ್ರೆ ಬೆಟರ್. ನೀವೇನಾದರೂ ಅಂಥವ್ರಿಗೆ ಅಥವಾ ಅಂಥವ್ರ ಮಾತಿಗೆ ರೆಸ್ಪಾಂಡ್ ಮಾಡೋಕ್ಕೆ ಹೋದರೆ ನಿಮ್ಮ ಎನರ್ಜಿ ಕಂಪ್ಲೀಟ್ ಡ್ರೈನ್ ಆಗೋಗ್ಬಿಡತ್ತೆ. ಇನ್ ಕೇಸ್ ನೀವು ರೆಸ್ಪಾಂಡ್ ಮಾಡಲೇಬೇಕು ಅನ್ನೋಂಥ ಸಿಚುಯೇಷನ್ಸ್ ಬಂದರೆ, just be calm and think properly, then you react. ನೀವೇನಾದರೂ ಸಡನ್ನಾಗಿ ರಿಯಾಕ್ಟ್ ಮಾಡೋಕ್ಕೆ ಹೋದರೆ ನೀವು ಹೇಳೋದೆಲ್ಲ ನಿಮ್ಮ ಎದುರಿರೋರಿಗೆ, ಅಂದರೆ ನಿಮ್ಮ ವಿರೋಧಿಗಳಿಗೆ ಸರಿಯಾಗಿ ಅರ್ಥ ಆಗದೆ ಇರಬಹುದು ಆ್ಯಂಡ್ ಸುಮ್ಮನೆ ಇಶ್ಯೂಸ್ ಕೂಡ ಆಗ್ಬೋದು. So think before you react. Okay, ಇದಕ್ಕೆ ರಿಲೇಟೆಡ್ ಆಗಿರೋ ಒಂದು ಸ್ಟೋರಿ ನೋಡೋಣವಾ? ಗಂಗಾ ತೀರದಲ್ಲಿ ಒಬ್ಬ ಸಂತರು ಇರ್ತಾರೆ. ಅವ್ರು ತಮ್ಮ ಶಿಷ್ಯರಿಗೆ ಹೇಳ್ಕೊಡ್ತಿರ್ತಾರೆ. ಆಗ ಅದರಲ್ಲಿ ಒಬ್ಬ ಶಿಷ್ಯ ಕೇಳ್ತಾರೆ, ಗುರುಗಳೇ, ನಾವೇನಾದರೂ ಹೊಸದನ್ನು ಅಥವಾ ಒಳ್ಳೆ ಕಾರ್ಯ ಮಾಡೋಕ್ಕೆ ಹೋದರೆ ನಮ್ಮ ಸಮಾಜ ಅದಕ್ಕೆ ಸಪೋರ್ಟ್ ಮಾಡಲ್ಲ, ಒಪೋಸ್ ಮಾಡುತ್ತೆ, ಅವಾಗ ನಾವು ಏನು ಮಾಡಬೇಕು ಅಂತ. ಗುರುಗಳು ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಈ ಪ್ರಶ್ನೆಗೆ ನಾನು ನಾಳೆ ಉತ್ತರ ಹೇಳ್ತೀನಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಡೇ ಎಲ್ಲ ಶಿಷ್ಯರು ನದಿ ತೀರದಲ್ಲಿ ಸೇರ್ತಾರೆ. ಗುರುಗಳು ಹೇಳ್ತಾರೆ, ನಾವು ಇವತ್ತು ಒಂದು ಪ್ರಯೋಗ ಮಾಡೋಣವಾ, ಮೀನುಗಳಿಗೆ ಗಾಳ ಹಾಕುವಂಥ ಪ್ರಯೋಗ ಅಂತ ಹೇಳ್ತಾರೆ. ಮೂರು ಕೋಲ್ಗಳು ನೋಡಿ, ಇವು ಒಂದೇ ಗಳುವಿನಿಂದ ಮಾಡಿರೋ ಅಂಥದ್ದು, ಒಂದೇ ಆಕಾರದ್ದು. ಸೊ ನೆಕ್ಸ್ಟ್ ಏನಾಗತ್ತೆ, ಗುರುಗಳು ನಿನ್ನೆ ಪ್ರಶ್ನೆ ಮಾಡಿದಂಥ ಶಿಷ್ಯನ ಮುಂದೆ ಕರೆದ್ಬಿಟ್ಟು, ಮಗು ಈ ಗಾಳ ತಗೋ, ಮೀನು ಹಿಡಿಯೋದಕ್ಕೆ ಹೋಗು ಅಂತ ಹೇಳ್ತಾರೆ. ಆಗ ಶಿಷ್ಯ ಹಾಗೆ ಮಾಡ್ತಾನೆ, ಗಾಳಕ್ಕೆ ಸಿಕ್ಕಿಸ್ತಾನೆ. ಆ ಎರೆಹುಳು ಏನಿರುತ್ತೆ ಆ ಗಾಳದ ಕೊಕ್ಕೆಗೆ ಸಿಕ್ಕಿಸ್ಬಿಟ್ಟು ಚುಚ್ಚಿಬಿಟ್ಟು ನೀರಿನಲ್ಲಿ ಗಾಳ ಹಾಕ್ತಾನೆ. ತಕ್ಷಣ ಒಂದು ದೊಡ್ಡ ಮೀನು ಸಿಗುತ್ತೆ. ಆಗ ಗುರುಗಳು ಹೇಳ್ತಾರೆ, ಬೇಗ ನಿನ್ನ ಶಕ್ತಿಯೆಲ್ಲ ಪ್ರಯೋಗಿಸಿ ಗಾಳನ ಹಿಂದಕ್ಕೆ ಎಳ್ಕೊ ಅಂತ ಹೇಳ್ತಾರೆ. ಶಿಷ್ಯ ಕೂಡ ಹಾಗೆ ಮಾಡ್ತಾನೆ. ಮೀನು ಏನು ಮಾಡುತ್ತೆ, ಅಷ್ಟೇ ಬಲವಾಗಿ ಬಿಡಿಸ್ಕೊಂಡು ಓಡೋಗ್ಬಿಡತ್ತೆ. ಇದ್ರ ಪರಿಣಾಮ ಏನಾಗುತ್ತೆ, ಅದು ತುಂಬ ಎಫರ್ಟಿಂದ ಬಿಡಿಸ್ಕೊಳಕ್ಕೆ ಹೋದಾಗ ಕೋಲ್ ಮುರಿದು ಹೋಗ್ಬಿಡತ್ತೆ. ಆವಾಗ ಗುರುಗಳು ಏನು ಹೇಳ್ತಾರೆ ಅಂದರೆ, ಪರವಾಗಿಲ್ಲ, ಈ ಎರಡನೇ ಗಾಳ ತೊಗೊಂಡು ಪ್ರಯತ್ನ ಮಾಡು ಮತ್ತೆ ಅಂತ. ಶಿಷ್ಯ ಮತ್ತೆ ಗಾಳ ಹಾಕ್ತಾನೆ. ಈ ಬಾರಿ ಕೂಡ ಮೀನು ಸಿಕ್ಕಾಕೊಳ್ಳುತ್ತೆ. ಆವಾಗ ಗುರುಗಳೇ ಹೇಳ್ತಾರೆ, ಆವಾಗಲೇ ಮಾಡಿರೋ ಮಿಸ್ಟೇಕ್ ಮಾಡಬೇಡ, ನಿಧಾನವಾಗಿ ತುಂಬ ಹಗುರವಾಗಿ ಗಾಳನ ಎಳಿ ಅಂತ ಹೇಳ್ತಾರೆ. ಶಿಷ್ಯ ಕೂಡ ಹಾಗೆ ಮಾಡ್ತಾನೆ. ಆದರೆ ಮೀನು ಎಷ್ಟು ಬಲವಾಗಿ ಎಳೀತು ಅಂತಂದರೆ ಕೈಯಿಂದ ಗಾಳನೇ ಬಿದ್ದು ಹೋಗ್ಬಿಡತ್ತೆ. ಸೊ ಮೀನು ಮತ್ತೆ ತಪ್ಪಿಸ್ಕೊಳ್ಳುತ್ತೆ. ಆವಾಗ ಗುರುಗಳು ಹೇಳ್ತಾರೆ, ಓಹೋ, ಮೀನು ಮತ್ತೆ ತಪ್ಪಿಸ್ಕೊಂತು, ಈಗ ಕೊನೇಲಿ ಉಳ್ಕೊಂಡಿರೋ ಇನ್ನು ಒಂದೇ ಒಂದು ಗಾಳ ಇದೆ, ಅದನ್ನು ತೊಗೊಂಡು ಮತ್ತೆ ಪ್ರಯತ್ನ ಮಾಡು ಅಂತ. ಶಿಷ್ಯ ಕೂಡ ಹಾಗೆ ಮಾಡ್ತಾನೆ. ಈ ಬಾರಿ ಮೀನು ಸಿಕ್ಕಾಕೊಳ್ಳುತ್ತೆ. ಆಗ ಶಿಷ್ಯನಿಗೆ ಗುರುಗಳು ನಿಧಾನವಾಗಿ, ಈ ಸಲ ಹೆಚ್ಚಿನ ಬಲನೂ ಹಾಕಬೇಡ, ಕಡಿಮೆ ಬಲನೂ ಹಾಕಬೇಡ, ಮೀನು ಯಾವ ಶಕ್ತಿ ಎಷ್ಟು ಫೋರ್ಸಿಂದ ಗಾಳನ ಒಳಕ್ಕೆಳೆಯುತ್ತೋ ಅಷ್ಟೇ ಪ್ರಮಾಣದ ಫೋರ್ಸಿಂದ ನೀನು ಗಾಳನ ಹೊರಗಡೆಗೆ ಎಳ್ಕೋ ಅಂತ ಹೇಳ್ತಾರೆ. ಶಿಷ್ಯ ಕೂಡ ಹಾಗೆ ಮಾಡ್ತಾನೆ. ಈ ಬಾರಿ ಮೀನು ಎಷ್ಟೇ ಟ್ರೈ ಮಾಡಿದ್ರೂ ಕೂಡ ತಪ್ಪಿಸ್ಕೊಳ್ಳೋಕ್ಕಾಗದೆ ಗಾಳಕ್ಕೆ ಸಿಕ್ಕಾಕೊಂಡ್ಬಿಡತ್ತೆ. ನೆಕ್ಸ್ಟ್ ಗುರುಗಳು ಶಿಷ್ಯರನ್ನ ಕೇಳ್ತಾರೆ, ಇದರಿಂದ ನೀವೆಲ್ಲ ಏನು ಕಲ್ತ್ರಿ ಅಂತ.
ಅದಕ್ಕೆ ಶಿಷ್ಯರು ಹೇಳ್ತಾರೆ,
ಏನು ನಮಗೆ ಸರಿಯಾಗಿ ಅರ್ಥ ಆಗಿಲ್ಲ ಗುರುಗಳೇ, ನೀವೇ ಹೇಳಿ ಅಂತ. ಆ ಗುರುಗಳು ಹೇಳ್ತಾರೆ, ಈ ಮೀನುಗಳೆಲ್ಲ ನಮ್ಮ ಸಮಾಜ ಇದ್ದಂತೆ, ನೀವು ಮಾಡೋ ಅಂಥ ಪ್ರತಿಯೊಂದು ಕೆಲಸಗಳಿಗೂ ಸಹ ನಮ್ಮ ಸೊಸೈಟಿ ಅಪೋಸ್ ಮಾಡುತ್ತೆ. ಒಂದು ವೇಳೆ ನೀವು ಅದ್ರ ವಿರುದ್ಧ ಇನ್ನೂ ಹೆಚ್ಚಾಗಿ ಶಕ್ತಿ ಪ್ರಯೋಗ ಮಾಡಿದ್ರೆ ನೀವಿನ್ನೂ ಕುಸಿದೋಗ್ಬಿಡ್ತೀರ. ಅದೇ ರೀತಿ ಕಡಿಮೆ ಒತ್ತಡ ಹಾಕಿದ್ರೆ ಸಮಾಜ ನಿಮ್ಮನ್ನು ಮತ್ತು ನಿಮ್ಮ ಯೋಜನೆಗಳನ್ನ ನಾಶ ಮಾಡಿಬಿಡತ್ತೆ. ಆದರೆ ನೀವದರ ವಿರೋಧದ ಪ್ರಮಾಣದಷ್ಟೇ ನಿಮ್ಮ ಬಲನ ಪ್ರಯೋಗಿಸಿದ್ರೆ ಅದು ಕೂಡ, ಅಂದರೆ ನಮ್ಮ ಸಮಾಜ ಕೂಡ ನಿಧಾನವಾಗಿ ದಣಿಯೋದ್ರ ಜೊತೆಗೆ ಮಣಿಯುತ್ತೆ, ತನ್ನ ಸೋಲನ್ನು ಒಪ್ಕೊಳ್ಳುತ್ತೆ. ಆಗ ನೀವು ಗೆಲ್ತೀರ. ಆದ್ದರಿಂದ ಸಮಾಜಕ್ಕೆ ಪ್ರಯೋಜನ ಆಗುವಂತಹ ಕಾರ್ಯಗಳನ್ನ ಮಾಡೋದಕ್ಕೆ ಹೊರಟಾಗ ಸೊಸೈಟಿಯ ನಮ್ಮನ್ನು ಎಷ್ಟೇ ವಿರೋಧಿಸಿದ್ರೂ ಕೂಡ ಅದರ ಈಕ್ವಲ್ ಬಲ ಪ್ರಯೋಗದ ಸಿದ್ಧಾಂತವನ್ನು ಅನುಸರಿಸಬೇಕು. ಆವಾಗ ನೀವು ಕೂಡ ಯಶಸ್ವಿ ಆಗ್ತೀರಾ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಟ್ ಲಾಸ್ಟ್ ನಿಮ್ಮೆಲ್ಲರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಿರೋದು ಏನಂದರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.